ಪಹಲ್ಗಾಮ್ನಲ್ಲಿ ನಡೆದ ಉಗ್ರರ ದಾಳಿ ಬಗ್ಗೆ ಖಾರವಾಗಿ ರಿಯಾಕ್ಟ್ ಮಾಡಿದ್ದಾರೆ ಧ್ರುವ ಸರ್ಜಾ. ಆ ಬಾಸ್ಟರ್ಡ್ ಬಗ್ಗೆ ಏನ್ ಮಾತನಾಡೋದು, ಟೆರರಿಸ್ಟ್ಗಳಿಗೆ ಬಾಸ್ಟರ್ಡ್ ಎಂದು ಧ್ರುವ ಸರ್ಜಾ ಅವರು ಬೈದಿದ್ದಾರೆ. ಅವರಿಗೆ ಅರ್ಥ ಆಗೋ ಭಾಷೆನಲ್ಲೂ ನಮ್ಮ ಇಂಡಿಯನ್ ಆರ್ಮಿ ಉತ್ತರ ಕೊಟ್ಟೇ ಕೊಡುತ್ತೆ. ಸಿಂಧೂ ನದಿ ನೀರನ್ನ ಈಗಾಗಲೇ ಬಂದ್ ಮಾಡಿದ್ದಾರೆ. ನಮ್ಮ ಭಗವದ್ಗೀತೆನಲ್ಲೇ ಇದೆ ತಾಳ್ಮೆಯಿಂದ ಇರಬೇಕು ಅಂತ. ಬೇಗ ರಿಸಲ್ಟ್ ಸಿಗುತ್ತೆ. ದೇವರ ರೂಪದಲ್ಲಿ ಇಂಡಿಯನ್ ಆರ್ಮಿ ಶಿಕ್ಷೆಯನ್ನ ಕೊಡ್ತಾರೆ. ನಾನು ಮೋದಿ ಅವರ ಪಿ ಎನಾ ಎಂದು ಪ್ರಶ್ನೆ ಮಾಡಿದ್ದಾರೆ. ಫ್ಯಾಮಿಲಿ ನೋಡ್ತಿರ್ತಾರೆ, ನಮ್ಮ ಬಾಯಲ್ಲಿ ಬೇರೆಯವರ ಮಾತು ಬಂದ್ರೆ ತಪ್ಪಾಗುತ್ತೆ. ಮಾರ್ಟಿನ್ ಸಮಯದಲ್ಲಿ ಆ ಸ್ಥಳದಲ್ಲೇ ಚಿತ್ರೀಕರಣವನ್ನ ಮಾಡಿದ್ವಿ. ಜಮ್ಮು ಕಾಶ್ಮೀರ ನಮ್ಮ ಕಿರೀಟ, ಯಾವತ್ತಿದ್ರೂ ನಮ್ಮದೇ. ನಾವು ಯುದ್ಧ ಪ್ರಾರಂಭ ಮಾಡಿಲ್ಲ, ಮಾಡಿದ್ದು ಅವರು ಎಂದು ನಟ ಧ್ರುವ ಸರ್ಜಾ ಅವರು ರಿಯಾಕ್ಟ್ ಮಾಡಿದ್ದಾರೆ.
ಓಕೆ, ಆ ನಡೆದಂಥ ದುರಂತದ ಬಗ್ಗೆ ನಮ್ಮೆಲ್ರಿಗೂ ಈಗ ಆಲ್ರೆಡಿ ಗೊತ್ತಿದೆ. ಅವ್ರಿಗೆ ಅರ್ಥ ಆಗೋ ಭಾಷೆಯಲ್ಲಿ ಉತ್ತರ ನಮ್ಮ ಇಂಡಿಯನ್ ಆರ್ಮಿ ಕೊಟ್ಟೆ ಕೊಡ್ತಾರೆ, ಹಂಡ್ರೆಡ್ ಪರ್ಸೆಂಟ್. ಸ್ವಲ್ಪ ಅವರ್ಸಲ್ಲಿ ಆಗಿರ್ಬೋದು, ಸ್ವಲ್ಪ ದಿವಸಗಳಲ್ಲೇ ಆಗಿರ್ಬೋದು. ಆಲ್ರೆಡಿ ನೀರನ್ನ ಬಂದ್ ಮಾಡಿದ್ರು. So definitely they'll get what. ಯಾಕೆಂದ್ರೆ ಆ, ನಮ್ಮ ಭಗವದ್ಗೀತೆಯಲ್ಲಿ ತಾಳ್ಮೆಯಿಂದ ಇರಬೇಕು, ಒಂದು ಇಲ್ಲಿವರೆಗೂ. ಸೊ ಇದು ಸ್ವಲ್ಪ ಆ, ಅಂದ್ರೆ ಆ, ಇನ್ನೇನು ರಿಸಲ್ಟ್ ಸಿಕ್ಬಿಡುತ್ತೆ. ಸೊ ಅದಾದ್ಮೇಲೆ ಮಾತಾಡೋದು. ಸೊ ಭಗವಂತ ಶಿಕ್ಷೆ ಕೊಟ್ಟೆ ಕೊಡ್ತಾನೆ. ಭಗವಂತನ ರೂಪದಲ್ಲಿ ನಮ್ಮ ಇಂಡಿಯನ್ ಆರ್ಮಿ ಶಿಕ್ಷೆ ಕೊಡ್ತಾನೆ.
ಈ ದಾಳಿ ನಂತರ ಈಗ ಮೋದಿ ಅವರು ಯಾವ ನಿರ್ಧಾರ ತಗೋಬಹುದು ಅಂತ?
ನಾನು ಮೋದಿ ಅವ್ರಿಗೆ ನನಗೆ ಗೊತ್ತಿಲ್ಲ. ನಾನು as a citizen, as a Indian, ನಾನು ಎಕ್ಸ್ಪೆಕ್ಟ್ ಮಾಡ್ತಿರೋದೇನು ಅಂದರೆ, ಡೆಫಿನೆಟ್ಲಿ ಅವ್ರಿಗೆ ಅರ್ಥ ಆಗೋ ಭಾಷೆಯಲ್ಲಿ, ಫ್ಯಾಮಿಲಿಗಳು ನೋಡ್ತಾ ಇರ್ತಾರೆ, ನಮ್ಮ ಬಾಯಲ್ಲಿ ಬೇರೆ ಒಂದು ಮಾತುಗಳು ಬಂದು ತಪ್ಪಾಗುತ್ತೆ. ಸೊ ಅವ್ರಿಗೆ ಉತ್ತರ ಸಿಕ್ಕೇ ಸಿಗುತ್ತೆ.
ಮತ್
ಜೈ ಶ್ರೀರಾಮ್, ಜಯ Anjaneya.
Sir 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 Martin ಸಿನಿಮಾದಲ್ಲಿ ಪಾಕ್ ಪಾಕ್ ಇದು ಪಿ ಒ ಕೆಗೆ ಹೋಗಿ ನೀವು ಬಾವುಟ ಎಲ್ಲ ಹಾರಿಸಿ ಆ ಥರದ್ದೊಂದು ಸೀನ್ ಇತ್ತು.
ಅಲ್ಲ, ಮತ್ತೊಂದು ಬೆಳವಣಿಗೆ ಅಂದ್ರೆ ಪಾಕ್ ಬಾವುಟನ ರಕ್ಷಿಸುವಂತ ಕೆಲಸ, ಬಾವುಟವನ್ನ ರಕ್ಷಿಸುವಂತ ಕೆಲಸ ಮಾಡ್ತಿರುವಂತದ್ದು.
ಸೊ ನೀವು ಪಹಲ್ಗಾಮಲ್ಲಿ ಏನಾದ್ರು ಶೂಟ್ ಮಾಡಿದ್ರ ಆ ಟೈಮಲ್ಲಿ?
ಹೌದು, ಮಾಡಿ ಅಲ್ಲೇ ಶೂಟ್ ಮಾಡಿ, ಪುಲ್ವಾಮಾ ಅಲ್ಲೆಲ್ಲ ಶೂಟ್ ಮಾಡಿದ್ವಿ. ಆ, ನಮ್ಮ ಭಾರತದ ಕಿರೀಟ ಜಮ್ಮು ಕಾಶ್ಮೀರ ಯಾವತ್ತೂ ನಮ್ದೇನೆ. ಯಾವತ್ತಿದ್ರೂ ಯಾರೇನು ಹೇಳ್ತಾರೆ ಅಂತ ಸ್ವಲ್ಪ ದಿವಸಗಳಲ್ಲಿ ಗೊತ್ತಾಗುತ್ತೆ. ಜೈ ಶ್ರೀರಾಮ್.
ಸರ್, ನಿಮಗೆ ಸೆಕ್ಯೂರಿಟಿ ಕೊಟ್ಟಿದ್ರಾ ಸರ್ ಆ ಟೈಮಲ್ಲಿ?
ಸರ್, ಅವತ್ತಿನ ದಿನ ದಾಳಿ ನಡೆದಾಗ ಸೆಕ್ಯೂರಿಟಿ ಪ್ರಾಬ್ಲಮ್ ಇತ್ತು, ನ್ಯೂನತೆ ಇತ್ತು ಅಂತ ಹೇಳಿ ನೀವು ಹೋದಾಗ, ಶೂಟಿಂಗ್ ಹೋದಾಗ ಹೇಗಿತ್ತು ಸರ್?
ಇತ್ತ ಈ ಹೇಗಿತ್ತು?
ಏನಿಲ್ಲ, ಅಲ್ಲೇ ಶೂಟ್ ಮಾಡಿದ್ವಿ. ಇವಾಗ ಆಗೋಗ್ಲಿ, ಇದನ್ನ ಡೈಲ್ಯೂಟ್ ಮಾಡೋದು ಬೇಡ. Thank you, Jai Shriram.
ಯುದ್ಧ ಬೇಗ.